ಹಲೋ, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ Kabbalamma channelಗೆ ಸ್ವಾಗತ. ನಾನು ಚೆಂದ ಇದ್ದೀನಿ, ನೀವು ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ಬನ್ನಿ, ಇವತ್ತಿನ ಅಡುಗೆ ಶುರು ಮಾಡೋಣ. ಇವತ್ತು ನಾನು ಹೆಸರು ಕಾಳು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಸರು ಕಾಳು ನೆನೆಸಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಬೆಳ್ಳುಳ್ಳಿ, ಈರುಳ್ಳಿ, ಒಂದೆರಡು ಟೊಮೆಟೊ, ಸಾರಿಗೊಂದು ಆಲೂಗೆಡ್ಡೆ ಸಿಪ್ಪೆ ಸುಳಿದಿಟ್ಕೊಂಡಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣು, ಸಾಂಬಾರು ಪುಡಿ ಇಟ್ಕೊಳ್ತೀನಿ ಹೆಸರು ಕಾಳು ಸಾಂಬಾರಿಗೆ. ಇದು ಹೆಸರು ಕಾಳು ಮತ್ತು ಸ್ವಲ್ಪ ಮೊಳಕೆ ಬಂದಿದ್ದು ಕಾಳಿತ್ತು, ಕಡಲೆಕಾಳು ನೆನೆಸಿಟ್ಕೊಂಡಿದ್ದೀನಿ. ಇದು ಹುಗ್ಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಬನ್ನಿ, ಈಗ ನಾನು ಖಾರ ರುಬ್ಕೊಂಡು ಬರ್ತೀನಿ. ಈಗ ಮಸಾಲೆ ರೆಡಿಯಾಗಿದೆ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಸ್ವಲ್ಪ ಕರಿಬೇವು. ನಾನು ರುಬ್ಬಿದ್ನಲ್ಲ ಆ ಮಸಾಲೆ ಹಾಕ್ಕೊಳ್ತೀನಿ. ಮಸಾಲೆ ಕುದೀತಾ ಇದೆ, ಅದು ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಆಲೂಗೆಡ್ಡೆ ಹಾಕ್ಕೊಳ್ತೀನಿ. ಹೆಸರು ಕಾಳು ನೆನೆಸಿಟ್ಟಿರೋದು ಸ್ವಲ್ಪ ಹಾಕ್ಕೊಳ್ತೀನಿ. ಇದು ಕಾಳು ಬೆಂದಿದ್ದು ನೀರು ಇಟ್ಕೊಂಡಿದ್ದೀನಿ ಇಲ್ಲಿ, ಇದನ್ನು ಸಾರಿಗೆ ಹಾಕ್ತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಈಗ ಇದಾಗಿದೆ, ಮುಚ್ಚಿಡ್ತಾ ಇದ್ದೀನಿ. ಇದು ವಿಜಿಲ್ ಬರಲಿ. ಸಾರು ಒಂದು ಕಡೆ ಕೂಗಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಬೇಯಿಸಿರೋ ಕಾಳನ್ನ ಒಗ್ಗರಣೆ ಹಾಕ್ಕೊಳ್ಳೋಣ. ಇದಕ್ಕೀಗ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ದಿನ ಏನು ಸಾರು ಮಾಡೋದು ಏನು ಸಾರು ಮಾಡೋದು ಅಂತ ಯೋಚನೆ ಮಾಡೋವಾಗ ಇದು ಬೇಗ ಬೇಗ ಮಾಡ್ಕೋಬೋದು. ಹೆಸರು ಕಾಳು ನೆನೆಸಿಟ್ಕೊಂಡ್ರೆ ಎರಡಕ್ಕೂ ಆಗೋಗ್ಬಿಡುತ್ತೆ, ಪಲ್ಯಕ್ಕೂ ಆಗುತ್ತೆ, ಸಾರಿಗೂ ಆಗುತ್ತೆ. ಹೆಸರು ಕಾಳು ನೆನೆಸಿಲ್ಲ ಅರ್ಜೆಂಟಾಗಿ ಸಾರು ಮಾಡ್ಬೋದು ಅಂದರೆ ಹಾಗೆ ಮಾಡ್ಬೋದು, ಹೆಸರು ಕಾಳು ನೆನೆಸ್ದಿರನೇ ಮಾಡ್ಬೋದು. ಈಗ ಕರಿಬೇವು ಹಾಕಿದ್ದೀನಿ. ನಾನು ತೊಗೊಂಡಿದ್ದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ. ಕಾಳು ಹಾಕ್ತಾಯಿದ್ದೀನಿ. ಇದು ಚೆಂದಾಗಿ ಮಿಕ್ಸ್ ಆಗಲಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ. ನೋಡಿ ಎಷ್ಟು ಬೇಗ ಆಯಿತು. ಇಲ್ಲಿ ಹೆಸರು ಕಾಳು ಕಡಲೆಕಾಳು ಪಲ್ಯ ರೆಡಿಯಾಗಿದೆ. ಹೆಸರು ಕಾಳು ಕೂಗಬೇಕಿನ್ನ, ಅದು ಕೂಗಲಿ. ಅಲ್ಲಿವರೆಗೂ ಅನ್ನಕ್ಕೆ ಇಟ್ಕೊಳ್ತೀನಿ ನಾನು. ನೋಡಿ, ಈಗ ಕಾಳು ಪಲ್ಯ ರೆಡಿಯಾಗಿದೆ. ಕಾಳು ಪಲ್ಯ ಅಂತನಾದರೂ ಹೇಳ್ಬೋದು, ಕಾಳು ಉಸ್ಲಿನಾದರೂ ಅಂತ ಹೇಳ್ಬೋದು. ನೀವು ಬೇಳೆ ಸಾರಿಗೆ, ಮಾಮೂಲಿ ಸಾರಿಗೆಲ್ಲ ನೆಂಜಕ್ಕೆ ಮಾಡ್ಕೊಂಡು ಊಟ ಮಾಡ್ಬೋದು. ಈಗ ಇಲ್ಲಿ ಸಾರು ರೆಡಿಯಾಗಿದೆ. ಕುಕ್ಕರ್ ಕೂಗಿದೆ, ಏರ್ ತೆಗಿತಾ ಇದ್ದೀನಿ. ನೋಡಿ, ಸಾರು ಎಷ್ಟು ಚೆಂದಾಗಿ ರೆಡಿಯಾಗಿದೆ. ನೀವು ಮುದ್ದೆಗೆ, ಅನ್ನಕ್ಕೆಲ್ಲ ಉಪಯೋಗಿಸ್ಕೋಬೋದು.
ನೋಡಿ, ನಾನು ನೆನೆಸಿಟ್ಟಿರೋ ಹೆಸ್ರು ಕಾಳಲ್ಲೇ ಎರಡು ಥರ ಮಾಡಿದೆ, ಸಾರು ಮಾಡಿದೆ, ಪಲ್ಯನೂ ಮಾಡಿದೆ. ನನ್ನ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕ್ ಒತ್ತಿ, ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ದೇವ್ರು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಆಯುರ್ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಒಳ್ಳೆತನ ಕೊಡಲಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Thank you.